ಈಗ ತುಂಬಾ ಸದ್ದು ಮಾಡ್ತಾ ಇರೋ ವಿಚಾರ ಅಂತಂದ್ರೆ Darshan ಅವರು ಅರೆಸ್ಟ್ ಆಗಿರುವಂತ ವಿಚಾರ. ಇನ್ನು ಆರೋಪಿ ಅವರು ಅಪರಾಧಿ ಅಂತಲ್ಲ, ಬಟ್ ತುಂಬಾ ಕೆಲವೊಂದ್ ಕಡೆ ಅವರು ಅಪರಾಧಿ ಅನ್ನೋ ತರಕ್ಕೇನೆ ಬಿಂಬಿತ ಆಗ್ತಾ ಇದ್ದಾರೆ. ಇನ್ನ ಕೋರ್ಟ್ ಅದನ್ನ ತೀರ್ಪು ಕೊಡ್ಬೇಕು, ಅದೇನೇ ಆಗಿರ್ಬೋದು. ಈ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಈ ಒಂದು ವಿವಾದ ಅವ್ರಿಗೆ ಸು ಸುತ್ಕೊಳ್ತು ಅಂತಂದ್ರೆ ಅವರ ಮೇಲೇನಾದ್ರೂ ಈ ಸಂಖ್ಯಾಶಾಸ್ತ್ರದ ಎಫೆಕ್ಟ್, ಸಂಖ್ಯೆಗಳೇನಾದ್ರೂ ಎಫೆಕ್ಟ್ ಮಾಡಿದವ ಹೇಗೆ?
ನೋಡಿ, Darshan ಹದಿನಾರನೇ ತಾರೀಕು ಒನ್ ಸಿಕ್ಸ್ ಅನ್ನೋದು ಯಾವಾಗಲೂ ಕಂಪ್ಲೇಂಟ್ ನಂಬರ್ ಅಂತ ಹೇಳುತ್ತೆ. ಒಂದು ಆರು ಯಾವಾಗಲೂ ಮೊಬೈಲ್ ನಂಬರ್ಸ್ ಇರುತ್ತೆ, ಸಿಕ್ಕಾಪಟ್ಟೆ ಕಂಪ್ಲೇಂಟ್ ಇರುತ್ತೆ.
ಹ್ಮ್
ಒಂದು ಆರು ಇರಬಾರ್ದು.
ಹ್ಮ್
One six vehicle number complaint ಯಾವಾಗಲೂ ಒನ್ ಸಿಕ್ಸ್ ಇರೋರ ಮೇಲೆ ಕಂಪ್ಲೇಂಟ್ ಆಗುತ್ತೆ. ಅದು ಅವ್ರ ಅವ್ರ ಬರ್ತ್ ನಂಬರ್ ಇದೆ ಒನ್ ಸಿಕ್ಸ್. ಯಾಕಂದರೆ ನಾನು ಹಿಂದೆ ತುಂಬ ಜನ ನೋಡಿದ್ದೆ, ಜಾಕಿ ಚೈನ್ ಇದೇ ನಂಬರ್ಸು, ಚಾರ್ಲಿ ಚಾಂಪಿಯನ್ ಇದೇ ನಂಬರ್ಸು, ಸಾಕಷ್ಟು ನೋವು ಅನುಭವಿಸಿದ್ದಾರೆ ಹಂಡ್ರೆಡ್ ಪರ್ಸೆಂಟ್.
ಹ್ಮ್ ಹ್ಮ್
ಆದರೆ ಇತ್ತೀಚೆಗೆ ಕುಮಾರಸ್ವಾಮಿ ಅವರು ಹದಿನಾರನೇ ತಾರೀಕು ಅವರು ಕೂಡ ಸಾಕಷ್ಟು ನೋವನ್ನು ಅನುಭವಿಸಿದ್ದಾರೆ. ಬಿ ಜೆ ಪಿಲೋಗಿ ಸೆಂಟ್ರಲ್ ಮಿನಿಸ್ಟರ್ ಆಗ್ತಾರೆ hundred percent. J D S ಪಕ್ಷ ಅಷ್ಟು ಬಲವಾಗಿದ್ರು ಕೂಡ. ಹಾಗೆ ಒನ್ ಸಿಕ್ಸ್ ಅನ್ನೋದು ಯಾವಾಗಲೂ ಕಂಪ್ಲೇಂಟ್ ಪರ್ಸ್ನಲ್ ಕೇಸ್ ಇರುತ್ತೆ. ಆದರೆ ಸ್ಟ್ರಾಂಗ್ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದರೆ Darshan ಅವರೊಬ್ಬರೇ ಮನೇಲಿ ಬೆಳೆದಿರೋದು, ಅವರಪ್ಪ ಬ ಇಂಡಸ್ಟ್ರಿಲಿದ್ದರು, ಅವ್ರ ಮಾತು ಯಾರು ಕೇಳೋ ಲೆವೆಲ್ಗೆ ಇರಲಿಲ್ಲ. Darshan ಎರಡನ್ನೂ ಇದ್ದರು. ಹಾಗಾಗಿ Darshan ಗೆ Darshan ಗೆ ಎಲ್ಲೋ ಕಲರ್ ಆಗಲ್ಲ.
ಹ್ಮ್
ಆ ರಾಮರಾಯ್ ಅದೇನೋ ಕಾರ್ ಏನಾದ್ರು ತಗೋತಾರೆ, ಅದು ಯಾವುದೋ ಒಂದು ಹೇಳ್ತಾ ಇರ್ತಾರೆ. ಹಾಗಾಗಿ ಆ ಕಾರ್ ಎಲ್ಲೋ ಕಲರ್, ಅದು ಸೆಕೆಂಡ್ ಹ್ಯಾಂಡ್, ಅದ್ರಲ್ಲಿ ತ್ರೀ ಏನೋ ನಂಬರ್ ಪಾಸ್ ಆಗುತ್ತೆ ಹಂಡ್ರೆಡ್ ಪರ್ಸೆಂಟ್. ಆ ಕಾರಿಂದ ಅವ್ರಿಗೆ ಸಾಕಷ್ಟು ಮಾತುಕತೆಗಳು ಸ್ಟ್ರಾಂಗಾಗಿ ನಡೀತಾ ಹೋಗುತ್ತೆ. ಅದಾದ ನಂತರ ಅವ್ರು ಬಳಸುವಂಥ numbers Darshan number seven triple nine ಬಳಸ್ತಾರೆ hundred percent. Seven triple nine vehicle number ಅವ್ರಿಗೆ ಆಗಿ ಬರಲ್ಲ. ಹಾಗಾಗಿ ಅವರೆಲ್ಲ ಆಗ್ಬಾರ್ದನ್ನು ಅತಿ ಹೆಚ್ಚು ಕಂಟಿನ್ಯೂ ಮಾಡ್ಕೊ ಹೋಯ್ತವ್ರೆ. ಅವ್ರಿಗೊಂದು ಆಗೋದ್ಮೇಲೆ ಒಂಚೂರು ಪಾಸಿಟಿವ್ ಮಾಡ್ಕೋಬೇಕು. ಸೆವೆನ್ ತ್ರಿಬಲ್ ನೈನ್ ಅವ್ರಿಗೆ ಆಗೇ ಬರಲ್ಲ, ಹಾಗಾಗಿ ಅದನ್ನು ಯೂಸ್ ಮಾಡಬಾರ್ದು.
ಹ್ಮ್ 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 ಅಂದ್ರೆ ಈಗ RR Nagar ಬಗ್ಗೆ ಕೂಡ ಮಾತಾಡಿದ್ರಿ. ಈಗ RR Nagar ದಲ್ಲಿ ಇದ್ದವ್ರಿಗೆ ಒಂದಲ್ಲ ಒಂದು ಸಮಸ್ಯೆಗಳಿರುತ್ತೆ, ವಾಸ್ತು ಪ್ರಕಾರ ಸರಿ ಇಲ್ಲ ಅಂತ ಹೇಳಿದ್ರಿ. ಅದು ಹೆಂಗೆ ಅಂತ? ಯಾಕೆಂದ್ರೆ ತುಂಬಾ ಜನ ಆರ್ ಆರ್ ನಗರಲ್ಲಿ ಸೈಟ್ ಬೇಕು, ತಗೋಬೇಕು, ಅಲ್ಲಿ ಮನೆ ತಗೊಂಡ್ರೆ ಚೆನ್ನಾಗಿರುತ್ತೆ, ಈ ತರದೆಲ್ಲ ಆಲೋಚನೆಗಳನ್ನ ಇಟ್ಕೊಂಡಿರ್ತಾರೆ. ಯಾಕಂದ್ರೆ ಅದು ಕುಬೇರ ಮೂಲೆ ಅಂತ ಹೇಳ್ತಾರೆ. ಬಟ್ ನೀವು ಆರ್ ಆರ್ ನಗರದಲ್ಲಿ ಇದ್ದವ್ರಿಗೆ ಈ ತರ ವಿವಾದ ಜಾಸ್ತಿ ಅಂತ ಹೇಳ್ತೀರಲ್ಲ, ಹೇಗೆ?
RR Nagar ಯಾಕೆ ಹಿಂಗೆ ಆಗುತ್ತೆ ಅಂದ್ರೆ, ನನ್ನ ಫಸ್ಟು ನಾನು ಆರ್ ಆರ್ ನಗರದಲ್ಲಿ ನನ್ನದೇ ಮನೆ ಇತ್ತು, ನನಗೆ ಈಗಲೂ ಮನೆ ಇದೆ ಇದೆ ಅದು ಅಲ್ಲಿಂದ ಬೆಂಕಿ ಹಚ್ಕಂತ ನನಗೆ ಕೇಸು ನನ್ನ ಮೇಲೂ ಕೂಡ ಆದಾಗ ನನಗೆ ಬೆಂಕಿ ಹಚ್ಕಂತು.
ಹ್ಮ್ ಹ್ಮ್ ಹ್ಮ್
ಬೆಂಕಿ ಹಚ್ಕೊಂಡಾಗಲೇ ನಾನು ಅದನ್ನು ಆಳವಾಗಿ ಅಬ್ಸರ್ವ್ ಮಾಡಿದೆ, ಇಷ್ಟು ಕ್ಲಿಯರ್ ಏನೇನು ಆಗ್ತೈತೆ ಅಂತ. ಅವಾಗ ಅನ್ನಿಸ್ದಾಗ ಗೊತ್ತಾಯಿತು RR Nagar ಟೋಟಲ್ಲಿ ವಾಸ್ತು ಇಲ್ಲ, ಎಲ್ಲರ ಮೇಲೂ ಕಂಪ್ಲೇಂಟ್ ಇದೆ. ಅಲ್ಲಿ ಜ್ಯೋತಿಷ್ಯರೊಬ್ರು ತುಂಬ ಫೇಮಸ್ಸು,
ಹ್ಮ್
ಒಂದು ದೊಡ್ಡ ಟಿ ವಿ ನೈನಲ್ಲಿ ಬರ್ತಾಯಿದ್ದಂಥ ಜ್ಯೋತಿಷ್ಯರು. ಹಾಗಾಗಿ ಆ ಟಿ ವಿ ನೈನಲ್ಲಿ ಬರ್ತಾಯಿದ್ದಂಥ ಜ್ಯೋತಿಷ್ಯರಿಗೆ ತುಂಬ ಕಷ್ಟ ಆಗಲ್ಲ ಒಂದು ಸ್ಲಾ ಅಂಥ ದೊಡ್ಡ ಚಾನಲ್ ಸ್ಲಾಟ್ ಸಿಗೋದು ತುಂಬ ದೊಡ್ಡ ಕಷ್ಟ.
ಹ್ಮ್
ಯಾಕಂದರೆ ಅಲ್ಲಿ ಅಂಥ ಒಂದು ದೊಡ್ಡ ಸ್ಲಾಟ್ ಚಾನಲಲ್ಲಿ ನೀವು ಸುಮ್ಮನೆ ನೀವು ಈ ಸ್ವಾಸ್ವನ ಡೈಮಂಡ್ ಅಂದರೆ ಜನ ನಂಬ್ತಾರೆ.
ಹ್ಮ್
ಅಲ್ಲಿ ಬಂದ್ಬಿಟ್ರೆ ನೀವು ಸ್ವಾಸ್ವನೆ ಅದನ್ನು ಕಪ್ಪು ಡೈಮಂಡ್ ಇದು ಭಾಳ ಒಳ್ಳೇದಂದ್ರೆ ಜನ ನಂಬ್ತಾರೆ. ಯಾಕಂದ್ರೆ ಅಷ್ಟು ದೊಡ್ಡದಾಗಿ ಬಿಗ್ ಮಾರ್ಕೆಟಿಂಗ್. ಅಲ್ಲಿದ್ದಾಗ ಅವರು ತುಂಬ ಹ್ಯಾಪಿ ಆಗಿದ್ದು ಇದ್ದು ಅವ್ರನ್ನ ಕೂಡ ಅಟ್ಯಾಕ್ ಮಾಡುತ್ತೆ. ಹಾಗಾಗಿ ತುಂಬ ಸಾಕಷ್ಟು ನಾನು ನೋಡಿರೋ ಮಟ್ಟಿಗೆ ಸಾಕಷ್ಟು ಜನ ಪತ್ರಿಕೆಯವರು ಉದ್ಯಮಿ ಒಬ್ಬರು ಅಲ್ಲಿ ಹೋದ್ಮೇಲೆ ಕೆಲಸವನ್ನು ಕಳ್ಕತ್ತಾರೆ ಸ್ವಂತ. ಸಾಕಷ್ಟು Darshan ಅವಾಗಿಂದ ಕಷ್ಟವನ್ನು ಬೀಳ್ತಲೇ ಇರ್ತಾರೆ. ಆ ಲೇಔಟ್ ಮಾಡೋರ ಮೇಲೆ ಕಂಪ್ಲೇಂಟ್ ಇದ್ದಾವೆ. ಹಾಗಾಗಿ ಒಂದಲ್ಲ ಒಂದು ಸಮಸ್ಯೆ. ಅದು ಈಶಾನ್ಯ ಮೂಲೆ RR Nagar ಅಂದರೆ ನಲ್ವತ್ನಾಲ್ಕು ಬರುತ್ತೆ, ನಂಬರ್ ಏಯ್ಟ್ ನಂಬರ್ ಪಾಸ್ ಆಗುತ್ತೆ. ಆರ್ ಆರ್ ನ ರಾಜರಾಜೇಶ್ವರಿ ನಗರ ಅಂದರೆ ನಲ್ವತ್ನಾಲ್ಕು, RR Nagar ಅಂದರೆ ಹದಿನಾರು ಬರುತ್ತೆ. ಹಾಗಾಗಿನೇ ಅಲ್ಲಿ ಹೋಗ್ಬೇಕಾದ್ರೆ ಮೋರಿ ಮೇಲೇ ದಾಟ್ತೀರ, ಸುತ್ತ ಮೋರಿ ಬೆಟ್ಟ ಎಲ್ಲ ಇದೆ. ಅದೊಂಥರ ಟೋಟಲಿ ನೆಗೆಟಿವ್ ಜಾತಕ, ಪಾಸಿಟಿವ್ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಅಲ್ಲಿರೋ ಎಮ್ ಎಲ್ ಎ ಆಮೇಲೆ ಅದೇ ಒಂದ್ಸರಿ ಎಲೆಕ್ಷನ್ ಆಗುತ್ತೆ, ಗಲಾಟೆ ಆಗಿ ಕಂಪ್ಲೀಟ್ ಆಗಿ ಇದು ತುಂಬ ಇದೆ. RR Nagar ಇಸ್ ತುಂಬ ಸಕ್ಸಸ್ ನೇಮ್ ಮಾಡಿದವ್ರಿಗೆ ಆ ಬೇರೆ ವಾಸ್ತು ಇಲ್ಲ, ಆ ಬೇರೆದಲ್ಲಿ ಇರಬಾರ್ದು. ಎಲ್ಲ ತೊಂದರೆಯನ್ನು ಮಾಡಿ ಎಲ್ಲ ಕಳ್ಕತ್ತಾರೆ.
ಹ್ಮ್ ಹ್ಮ್ ಅಂದ್ರೆ ಮುಂಚೆ ನೀವು ಅಲ್ಲೇ ಇದ್ರಲ್ವಾ, ನಿಮ್ಗೆ ಗೊತ್ತಿರ್ಲಿಲ್ವಾ?
ನಾನಿಲ್ಲ ಅಲ್ಲೇ,
ಅಲ್ಲ, ಅಲ್ಲಿದ್ರಾಗ ಸಮಸ್ಯೆ ಆಯ್ತು ಅಂತ ಹೇಳಿದ್ರಲ್ಲ, ಅದಕ್ಕೂ ಮುಂಚೆ ಗೊತ್ತಿರ್ಲಿಲ್ವಾ ನಿಮ್ಗೆ?
ಇಲ್ಲ ಗೊತ್ತಿತ್ತು. ನಾನು ನಾನು ಆ ಬೇರೆ ನಾನು ನಾನಿಲ್ಲ, ನಾನು ಇದೇ ಏರಿಯಾದಲ್ಲಿ ಇದ್ದೀನಿ.
ಹಾ ಹ್ಮ್ ಹ್ಮ್
ನಾನು ಬಸವನಗುಡಿಯಲ್ಲಿ ಅಲ್ಲೊಂದು ಮನೆ ಬಾಡಿಗೆ ಮನೆ ಕಟ್ಟಿದ್ಮೇಲೆ ಒಂದು ಕ್ಲಾಸ್ ಮಾಡಿದೆ, ಅಲ್ಲಿ ಬೆಂಕಿ ಹಚ್ಕೊಬಿಡ್ತು.
ಹ್ಮ್ ಹ್ಮ್
ನಾನಿಲ್ಲ, ಒನ್ ಡೇನ ನಾನು ಮಲಗಿದ್ದೆ ಅಷ್ಟೇ, ಅಷ್ಟಕ್ಕೆ ಬೆಂಕಿ ಹಚ್ಕೊಂಥದ್ದು. ಅವಾಗ ನಾನು ಎಲ್ಲನೂ ಹುಡುಕ್ದಾಗ ಹಂಡ್ರೆಡ್ ಪರ್ಸೆಂಟ್ ವಾಸ್ತು ಇಲ್ಲ, ಆ ಏರಿಯಾ ಮಾತ್ರ ವಾಸ್ತು ಇಲ್ಲ. ಯಾಕಂದರೆ Darshan ಗೆ ತುಂಬ ಒಂದಲ್ಲ ಒಂದು ಸಮಸ್ಯೆ ಬಂದಿದೆ, ಇಷ್ಟೊತ್ತಿಗೆ ಅವ್ರು ಬದಲಾವಣೆ ಆಗ್ಬೋದಾಯ್ತು, ಆಗಿಲ್ಲ ನಾ ಬೇರೆ ಬಿಡ್ತಲ್ಲ ಆಗಕ್ಕೆ ಬಿಡಲ್ಲ ಹಂಡ್ರೆಡ್ ಪರ್ಸೆಂಟ್.
ಹ್ಮ್ ಹ್ಮ್ ಹ್ಮ್
ಅದರಿಂದ ದೇವ್ರು ಎಲ್ಲರಿಗೂ ಎಲ್ಲ ಜಾಗದಲ್ಲೂ ಇದ್ದಾರೆ ಹಂಡ್ರೆಡ್ ಪರ್ಸೆಂಟು. ಗೊತ್ತಿಲ್ಲ,
ಅಲ್ಲ, ಈಗ ನೀವು ಹೇಳಿದ್ರಿ, ಈಗ ನಾವು ವಿವಾದ ಆಗಿರೋದಕ್ಕೆ ಮಾತಾಡ್ತಿದೀವಿ ಅಂತಲ್ಲ, ನಿಮಗೂ ಅದ್ರದ್ದು ಅನುಭವ ಆಯ್ತು ಅಂತ ಹೇಳಿದ್ರೆ, ಬಟ್ ಬೇರೆ ಚೆನ್ನಾಗಿ ಇದ್ದು ಅಭಿವೃದ್ಧಿ ಹೊಂದಿರೋರು ಕೂಡ ಇದ್ದಾರೆ ಅಲ್ವಾ? ಅವರ ಗ್ರಹಗತಿಗಳಾಗಿರ್ಬೋದು, ಅವರ ಜಾತಕದಲ್ಲಿ ಗುರು ಶುಕ್ರ ಎಲ್ಲ ಚೆನ್ನಾಗಿದ್ದು ಏನು ಸಮಸ್ಯೆ ಆಗದೆ ಇರುವಂತಹ ಚಾನ್ಸಸ್ ಕೂಡ ಇರಬಹುದಾ?
ಪ್ರಾಮಿಸ್ ಇರೋಕ್ಕೆ ಸಾಧ್ಯ ಇರಲ್ಲ.
ಹ್ಮ್
ನಾನು ನೋಡ್ರ ಮಟ್ಟಿಗೆ ನಾನು ನೋಡೋ ಮಟ್ಟಿಗೆ ನಾರಾಯಣಗೌಡ್ರಲ್ಲೇ ಇದ್ದರು ಒಂದ್ಸರಿ, ನಿಮ್ಗೆ ಗೊತ್ತಿಲ್ಲ, ನನಗೆ ಅಲ್ಲಿದ್ದರು.
ಹ್ಮ್
ತುಂಬ ಜನ ಹೆಸರುಗಳು ಗೊತ್ತು. ಇವರೆಲ್ಲ ನಂಗೆ ಆತ್ಮೀಯರಿಂದ ಇವ್ರ ಹೆಸರು ಹೇಳ್ತಾ ಇದ್ದೀನಿ ಹಂಡ್ರೆಡ್ ಪರ್ಸೆಂಟ್, ನಾನು ಹೇಳೋಕ್ಕೆ ಇಷ್ಟಪಡಲ್ಲ.
ಹ್ಮ್ ಹ್ಮ್ ಹ್ಮ್
ಆ ಥರ ತುಂಬ ಹೀರೋಗಳಲ್ಲೆಲ್ಲ ಹೋಗಿ ತುಂಬ ಡಿಸ್ಟರ್ಬ್ ಆದರು. Darshan ಆದಮೇಲೆ ಬೇರೆ ಹೀರೋಗಳು ಅಲ್ಲಿದ್ದರು, ಅವರೆಲ್ಲ ಡಿಸ್ಟರ್ಬ್ ಆದರು.
ಹ್ಮ್ ಓಕೆ, ಅಂದ್ರೆ ಇದು ಡಿಸ್ಟರ್ಬ್ ಕೆಲವೊಂದು ವಿವಾದಗಳು ಜೊತೆಗೆ ಅಲ್ಲಿದ್ರೆ ದುಡ್ಡು ಮಾಡ್ಬೋದು. ಯಾಕೆಂದ್ರೆ ಕುಬೇರ ಮೂಲೆ ಅನ್ನೋದ್ರಿಂದ RR Nagar ದಲ್ಲಿ ಉಳ್ಕೊಂಡ್ರೆ ಆ ಒಂದು ರೀತಿಯಲ್ಲಿ ವಾಸ್ತುವಿನ ಪ್ರಕಾರ ಹಣ ಜಾಸ್ತಿ ಮಾಡಬಹುದು ಅನ್ನೋ ಮಾತು ಕೂಡ ಇದೆ. ಇದು ನಿಜಾನ?
ದುಡ್ಡು ಮಾಡ್ಬೋದು, ಅದೊಂದು ನಿಜ, ದುಡ್ಡಾಗುತ್ತೆ, ಪರ್ಸ್ನಲ್ ಲೈಫ್ ನೆಮ್ಮದಿ ಇರಲ್ಲ.
ಹ್ಮ್ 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 ಓಕೆ ಓಕೆ ಓಕೆ
ಒಂದು ಬೇಕು ಒಂದು ಬಿಡಬೇಕು, ಹಂಗಾಗಿ ಒಂದು ಬೇಕು ಒಂದು ಬಿಡ್ನೇ ಬೇಕು. RR Nagar ದುಡ್ಡು ಮಾಡ್ಬೋದು,
ಓಕೆ ಆ ಕಾರಣಕ್ಕಾಗಿ ಅದೇ ನೀವು ಹೇಳ್ದ ಹಾಗೆ ಒಂದ್ ಪ್ಲಸ್ ಒಂದ್ ಮೈನಸ್ ಇದ್ದೇ ಇರುತ್ತೆ.
ಇದ್ದೇ ಇರುತ್ತೆ.
ಓಕೆ, ಇನ್ನು ಈಗ Darshan ಅವ್ರ ಬಗ್ಗೆನೇ ಹೇಳೋದಾದ್ರೆ ನೀವು ಹೇಳಿದ್ರಿ ಒಂದು ಇಂಟರ್ವ್ಯೂನಲ್ಲಿ ನಾನು ನೋಡಿದ್ದೆ, ಎಮ್ ಎಲ್ ಎ ಆಗ್ತಾರೆ Darshan ಮುಂದಿನ ದಿನಗಳಲ್ಲಿ ಅಂತ ಹೇಳಿದ್ರಿ. ಬಟ್ ಏನು ಡೌಟ್ ಅಂತಂದ್ರೆ, Darshan ಅವರೇ ತುಂಬಾ ಸಲ ಹೇಳ್ಕೊಂಡಿದ್ದಾರೆ, ರಾಜಕೀಯದಲ್ಲಿ ನನಗೆ ಇಂಟ್ರೆಸ್ಟ್ ಇಲ್ಲ, ರಾಜಕೀಯದಲ್ಲಿ ಇರೋ ನಾಯಕರು ನನಗೆ ಪರಿಚಯ ಇದ್ದಾರೆ, ಕ್ಲೋಸ್ ಇದ್ದಾರೆ, ಆತ್ಮೀಯತೆ ಇದೆ, ಆ ಕಾರಣಕ್ಕಾಗಿ ಅವರ ಪರವಾಗಿ ಅಂದ್ರೆ ವೈಯಕ್ತಿಕ ದೃಷ್ಟಿಯಿಂದ ನಾನು ವ್ಯಕ್ತಿ ಪರ ಹೋಗಿ ಪ್ರಚಾರ ಮಾಡ್ತೀನಿ ಹೊರತು ಇಂಥ ಪಕ್ಷದಲ್ಲಿ ಇದ್ದಾರೆ ಅನ್ನೋ ಕಾರಣಕ್ಕಾಗಿ ನಾನು ಹೋಗಿ ಪ್ರಚಾರ ಮಾಡೋದಿಲ್ಲ, ಯಾಕೆಂದ್ರೆ ಎಲ್ಲಾ ಕಡೆ ನನ್ನ ಫ್ಯಾನ್ಸ್ ಇದ್ದಾರೆ. ಸೊ ಹಾಗಾಗಿ ನಾನು ಪಕ್ಷದ ಪರವಾಗಿ ಯಾವತ್ತೂ ನಿಂತವನಲ್ಲ, ಒಬ್ಬ ವ್ಯಕ್ತಿ ಪರ ನಿಂತ್ಕೊಂಡು ಪ್ರಚಾರ ಮಾಡ್ತೀನಿ ಅಂತ ಹೇಳಿದ್ರು. ಸೊ ನೀವು ನೋಡಿದ್ರೆ ಮುಂದೆ ಮುಂದೆ ಎಮ್ ಎಲ್ ಎ ಆಗ್ತಾರೆ ಅಂತ ಹೇಳ್ತೀರಲ್ಲ, ಇದು ಹೇಗೆ ಅಂತ? ಯಾಕಂದ್ರೆ ಪರ್ಸನಲಿ ಅವರಿಗೆ ರಾಜಕೀಯ ಇಂಟ್ರೆಸ್ಟ್ ಇಲ್ಲ, ಹೆಂಗೆ ರಾಜಕೀಯಕ್ಕೆ ಬರ್ತಾರೆ, ಎಮ್ ಎಲ್ ಎ ಆಗ್ತಾರೆ ಅಂತ ನಿಮ್ಗೆ ಅನಿಸ್ತು?
ಏನಾಗುತ್ತೆ, Darshan ಅವ್ರಿಗೆ ರಾಜಕೀಯ ಬರೋ ಮೂಡಿರಲ್ಲ, ಬರೀ ಇದೇ ಥರ ಸೋಕಿಯಾಗಿ ಮಾಡ್ಕೊಂಡಿದ್ರು. ಇಲ್ಲೇನಾಗುತ್ತೆ, ಅವ್ರಿಗೆ ಆಗಿರೋಂಥ ಘಟನೆಯಿಂದ ಒಂದು ಪಕ್ಷಕ್ಕೆ ನಾವು ಡಿ ಡಿಪೆಂಡ್ ಆಗ್ಬೇಕು, ಇನ್ನು ಮುಂದೆ ಅಲ್ದಾಡಬಾರ್ದು, it's wrong ಅಂತ ಗೊತ್ತಾಗುತ್ತೆ.
hmm ಹ್ಮ್
ಒಂದು ಪಕ್ಷಕ್ಕೆ ಡಿಪೆಂಡ್ ಆಗ್ತಾರೆ, ಒಂದು ಪಕ್ಷಕ್ಕೆ ಆಗ್ಬೋದು ಹಂಡ್ರೆಡ್ ಪರ್ಸೆಂಟ್.
ಹ್ಮ್ ಹ್ಮ್
ಹಾಗಾಗಿ ಅವ್ರಿಗೆ ಬೇ ಚೆನ್ನಾಗಿ ಬಿ ಜೆ ಪಿ ಕೈ ಹಿಡಿದಿದೆ, ಮುಂದೆ ಆದ್ರೆ ಆಗ್ಬೋದು ಬಿ ಜೆ ಪಿಲಿ, ಅವ್ರ ಅದೃಷ್ಟ.
ಹ್ಮ್ ಬಿ ಜೆ ಪಿ ಅಂತ ನೀವು ಹೇಳ್ತಿದ್ದೀರಾ.
ಹ್ಞೂ
ಈಗ ಮಂಡ್ಯದಲ್ಲಿ ಅವರು ಕ್ಯಾಂಪೇನ್ ಮಾಡೋಕ್ ಹೋದಾಗ ಸ್ಟಾರ್ ಚಂದ್ರು ಅವ್ರ ಪರ ಕ್ಯಾಂಪೇನ್ ಮಾಡಿದ್ದು, ಕಾಂಗ್ರೆಸ್ ಪರ, ಬಿಜೆಪಿ ಅವ್ರ ಪರವಾಗಿನೂ ಪ್ರಚಾರ ಮಾಡಿದ್ದಾರೆ, ಇಲ್ಲ ಅಂತಲ್ಲ. ಬಟ್ ಈಗ ಕೆಲವೊಂದು ರಾಜಕೀಯ ವಲಯದಲ್ಲಿ ಕೇಳಿ ಬಂದ ಮಾತು, ಸಿ ಪಿ ಯೋಗೀಶ್ವರ್ ಅವರೇ ಹೇಳಿದ್ರು ಇಂಡೈರೆಕ್ಟ್ ಆಗಿ, Darshan ಅವ್ರನ್ನ ಚನ್ನಪಟ್ಟಣದಲ್ಲಿ ಹಿಂಗಿದ್ರು ಬೈ ಎಲೆಕ್ಷನ್ ಆಗುತ್ತಲ್ವಾ, ಲೋಕಸಭಾ ಬೈ ಎಲೆಕ್ಷನ್, ಅಲ್ಲಿ ಅಭ್ಯರ್ಥಿಯನ್ನಾಗಿ ನಿಲ್ಲಿಸಬೇಕಾಗಿತ್ತು, ಆದ್ರೆ ಕಾಂಗ್ರೆಸ್ ಪ್ಲಾನ್ ಉಲ್ಟಾ ಆಯ್ತು ಅನ್ನೋ ಮಾತನ್ನ ಹೇಳಿದ್ರು. ಆ ಥರದ ಚಾನ್ಸಸ್ ಇತ್ತ ಕಾಂಗ್ರೆಸ್ನಿಂದ ಚನ್ನಪಟ್ಟಣದಿಂದ Darshan ಅವರು ಸ್ಪರ್ಧೆಗಿಳಿತಾರೆ, ಆ ಥರದ್ದೇನಾದ್ರು?
ಇಲ್ಲ, ಅವಾಗ ಇರ್ನಲ್ಲ, ಕೇಳಿದ್ರೆ ಕೇಳಿರ್ಬೋದು, ನಾನು ನನಗೆ ಗೊತ್ತಿಲ್ಲ.
ಹ್ಮ್ ಹ್ಮ್ ಹ್ಮ್
ಇವಾಗ ಅವ್ರಿಗೆ ಆಸೆ ಬಂದು ನಿಲ್ತಾರೆ, ಇನ್ನು ಮುಂದೆ ಒಳ್ಳೆ ಫ್ರೆಂಡ್ಸ್ ಎಲ್ಲ ಸಿಗಾಕೊಂಡು ಒಳ್ಳೆ ಬಿಸ್ನೆಸ್ ಪೀಪಲ್ ಫ್ರೆಂಡ್ಸ್ ಎಲ್ಲ ಸೇರಿ ಪವರಿಗೆ ಬರ್ರಿ ಅಂತ ಹೇಳ್ತಾರೆ.
ಹ್ಮ್ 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 ಹ್ಮ್
ಪವರ್ ಕಮ್ ವಿತ್ ಹೀರೋ ಆಗ್ಬೋದು ಹಂಡ್ರೆಡ್ ಪರ್ಸೆಂಟ್. ತುಂಬ ಪಾಸಿಟಿವ್ ತಂದು ಕೊಡುತ್ತೆ, ಬದಲಾವಣೆಗಳು ತುಂಬ ಆಗುತ್ತೆ Darshan ಅವ್ರಿಗೆ.
ಓಕೆ ಹ್ಮ್ ಅಂದ್ರೆ ಈಗ Darshan ಅವ್ರಿಗೆ ಇರೋ ಫ್ಯಾನ್ ಫಾಲೋವಿಂಗ್ ಯಾರಿಗೂ ಇಲ್ಲ ಅಂತ ಹೇಳ್ತಾರೆ, ಅಷ್ಟು ದೊಡ್ಡ ಮಟ್ಟದ ಒಂದು ಅಭಿಮಾನಿಗಳ ಬಳಗನೇ ಇದೆ. ಸೊ ಈಗ ಅವರ ಕಷ್ಟದಲ್ಲಿದ್ದಾರೆ ಅಂತ ಹೇಳಿ ಆ ಕೆಲವ್ರು ಹೇಳೋದು ಅಂದ್ರೆ ಒಂದಷ್ಟು ಸುದ್ದಿ ಹರಿದಾಡ್ತಾ ಇರೋದು, ಆ ಅಭಿಮಾನಿಗಳ ಸಂಖ್ಯೆ ಮುಂದೆ ಕಮ್ಮಿ ಆಗುತ್ತೆ ಅನ್ನೋ ತರ, ಆ ತರ ಏನಾದ್ರೂ ಆಗುತ್ತಾ ಅಥವಾ ಇನ್ನೂ ಅಭಿಮಾನಿ ವರ್ಗ ಜಾಸ್ತಿ ಆಗುತ್ತೆ ಅಂತನಾ?
ಹಂಗೆ ಆ ಥರದ್ದೇನಾಗಲ್ಲ, ಇನ್ನೂ ಅವ್ರ ಪಿಕ್ಚರ್ ಓಡುತ್ತೆ.
ಹ್ಮ್ ಹ್ಮ್
ಎರಡು ಸಾವಿರದ ಇಪ್ಪತ್ತೇಳರವ್ರ ಕಷ್ಟ ಇದೆ. ಇಪ್ಪತ್ತೇಳು ಗುರು ಸರ್ ಯಾವ ಭುಕ್ತಿ ಮುಗಿದು ಶನಿ ಸೂಪರ್ ಕ್ಲಿಕ್ ಆಗ್ತಾರೆ.
ಹ್ಮ್ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೇಳರವರೆಗೂ ಕಾಯಲೇಬೇಕು ಅಂತನಾ? ಎರಡ್ ಸಾವಿರದ ಇಪ್ಪತ್ತೇಳರ ನಂತರ ಒಳ್ಳೇದಾಗುತ್ತೆ ಅಂತ.
ಹೌದೌದು, ಹಾಗೆ ಆಗುತ್ತೆ.
ಓಕೆ, ಇವಾಗ ಈ ಕೇಸ್ನಲ್ಲಿ ಸಿಕ್ಕಾಕೊಂಡಿದ್ದಾರೆ, ಸ್ವಲ್ಪ ಕಷ್ಟ ಅಂತೂ ಇದೆ. ಬಟ್ ಹೆಂಗೆ ಈ ಕೇಸ್ ಬಗ್ಗೆ ಮಾತಾಡೋದಾದ್ರೆ, ಇನ್ನೂ ಕಷ್ಟ ಅನುಭವಿಸ್ಬೇಕಾಗಿ ಬರಬಹುದಾ? ಬೈಲ್ ಸಿಕ್ಕಿ ರಿಲೀಸ್ ಆಗೋ ಚಾನ್ಸಸ್ ಏನಾದ್ರೂ ಇದೆ ಅಂತ ಅನ್ಸುತ್ತಾ ಅವರ ಗ್ರಹಗತಿಗಳು?
ಇಲ್ಲ, ಮುಂದೆ ಸಿಗ್ಬೋದು.
ನಂಬರ್ಸ್?
ಏನೆಲ್ಲ ಸತ್ಯ ಇದೆ ಗೊತ್ತಿಲ್ಲ ನನಗೆ.
ಹ್ಮ್
ಅವ್ರ ಜಾತಕದಲ್ಲಿ ತುಂಬ ಬದಲಾವಣೆ ತಿರುವಂತೂ ಇದೆ, ರಾಜಕೀಯ ಬರೋ ತಿರುವಿದೆ.
ಹ್ಮ್ ಹ್ಮ್
ಶನಿ ಸಹ ಹತ್ತೊಂಬತ್ತು ವರ್ಷ ನಡೀತಿದೆ.
ಹ್ಮ್
ಹತ್ತೊಂಬತ್ತು ವರ್ಷದಲ್ಲಿ ಯಾವಾಗಾದ್ರು ಒಂದು ಕಡೆ ಕ ಒಂದ್ಸರಿ ಕರ್ಕೊ ಬಂದೇ ಬರುತ್ತೆ. ಆ ದಶೆನ ಅಂತ ಕರ್ಕೊಂಡು ಬಂದೇ ಬರ್ತದೆ.
ಹ್ಮ್
ಹತ್ತೊಂಬತ್ತು ವರ್ಷ ಆ ದಶೆ ನಡೆಯೋದು.
ಹ್ಮ್
ಆ ದಶೆ ಬುಧ ದಶೆ ಎಲ್ಲ ತುಂಬ ರಾಜಯೋಗ ಕೊಡುತ್ತೆ. ಅವ್ರದ್ದು ವೃಷಭ ಲಗ್ನಕ್ಕೆ ಶನಿ ಯೋಗಕಾರಕ.
ಹ್ಮ್
ಒಂಬತ್ತನೇ ಹತ್ತನೇ ವಿಪರೀತ ರಾಜಯೋಗವನ್ನು ಕೊಡ್ತಾನೆ, ಖಂಡಿತಲ್ಲೂ ಕೊಡ್ತಾನೆ.
ಹ್ಮ್ ಹ್ಮ್ ಓಕೆ, ಈ ಅಭಿಮಾನಿಗಳ ಬಗ್ಗೆನೇ ಮಾತಾಡೋದಾದ್ರೆ ಏನ್ ಅನ್ಸುತ್ತೆ ಗುರುಗಳೇ ನಿಮ್ಗೀಗ? ಕೆಲವರು ಪರವಾಗಿ ಮಾತಾಡೋದನ್ನ ನೋಡೇ ನೋಡಿರ್ತೀವಿ, ಬಟ್ ಇನ್ ಕೆಲವರು ಸ್ವಲ್ಪ ಬೇಜಾರಾಗಿರುತ್ತೆ, ಹೀಗಾಯ್ತಲ್ಲ ಅಂತ ವಿರುದ್ಧವಾಗಿ ಕೂಡ ಹೋಗೋರಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಈ Darshan ಅವರು ಮಾತ್ರ ಅಂತಲ್ಲ, ಯಾರೇ ಆಗಿರ್ಬೋದು, ಅವ್ರು ಇರುವಂತ ಫ್ಯಾನ್ ಅವರು ಹೇಗ್ ನಡ್ಕೊಳ್ತಾರೆ, ಹೇಗೆ ಸೋಷಿಯಲ್ ಮೀಡಿಯಾನ ಯೂಸ್ ಮಾಡ್ಕೊಳ್ತಾರೆ ಅನ್ನೋದ್ರ ಬಗ್ಗೆ ಹೇಳೋದಾದ್ರೆ.
ಇಲ್ಲ, Darshan ಗೊತ್ತಾ ಗೊತ್ತಿಲ್ಲ ಎಲ್ಲವನ್ನೂ ಎದುರಾಕೊಂಡಿದ್ರು. ಆ ಎಲ್ಲ ನೋವು ಅವ್ರಿಗೆ ಅರ್ಥ ಆಗಿರುತ್ತೆ.
ಹ್ಮ್
ಇನ್ನು ಮುಂದೆ ಅವ್ರೊಂದು ಒಂದು ರೌಂಡ್ ಇನ್ನೊಂದು ರೌಂಡ್ ನಾಟಕ ಆಡಬೇಕು ಸಾಫ್ಟಾಗಿ. ಏನು ಹೇಳಿ, ಸಾಫ್ಟಾಗಿ ಮಾತಾಡೋದನ್ನ ಸ್ಟಾರ್ಟ್ ಮಾಡಿದ್ರೆ ಎಲ್ಲ ಸರಿ ಹೋಗುತ್ತೆ. ಒಂದು ರೌಂಡ್ ಬಂದಮೇಲೆ ಅದೆಲ್ಲ ಆಟೋಮೆಟಿಕ್ ಆಗುತ್ತೆ ಅಂತ ನನಗೆ ಅನಿಸಿದೆ.
ಹ್ಮ್ ಓಕೆ, ಅಂದ್ರೆ ಕಂಪ್ಲೀಟ್ ಚೇಂಜ್ ಆಗ್ತಾರೆ ಅಂತನಾ?
ಅವು ನೂರಕ್ಕೆ ನೂರು.
ಓಕೆ ಓಕೆ
ಏನೇ ಒಂದು ಧೈರ್ಯವಾಗಿ ಒಂದು ವರ್ಷ ಎರಡು ವರ್ಷ ರಫ್ ಆಗಿದ್ರು ಕೂಡ ಮತ್ತೆ ಸಾಫ್ಟಿಗೆ ಹೋಗ್ಬಿಡ್ತಾರೆ.
ಹ್ಮ್ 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 ಇನ್ನು Pavitra Gowda ಅವ್ರ ಬಗ್ಗೆ ಮಾತಾಡೋದಾದ್ರೆ, ಈಗ Darshan ಜೀವನದಲ್ಲಿ ಒಂದಷ್ಟು ಬದಲಾವಣೆ, ಚೇಂಜಸ್, ಈ ತರದ ವಿವಾದ ಸುತ್ತ ಹಾಕೊಳ್ಳೋದಕ್ಕೆ ಅವರೇ ಮೂಲ ಕಾರಣ ಅನ್ನೋ ಮಾತಿದೆ. ಈಗ ನೀವೆಲ್ಲ ಒಂದ್ ಕಡೆ ಹೇಳ್ತಾ ಇದ್ರಿ, ಆ ಪರಪ್ಪನ ಅಗ್ರಹಾರಕ್ಕೆ ಏನಾದ್ರೂ ಹೋದ್ರೆ ತುಂಬಾ ಕಷ್ಟ ಆಗುತ್ತೆ ಅಂದ್ರೆ ಅದ್ ಯಾವ ತರ ಅದು ಕ್ಯಾಲ್ಕುಲೇಷನ್, ಯಾವ ತರದ ಲೆಕ್ಕಾಚಾರ ನಿಮ್ದದು?
ಇಲ್ಲ, ನಾನು ಜಯಲಲಿತಾ ಪರಪ್ಪನಗರ ಹೋದ್ರು, ಬೇಗ ಕಳ್ಕೊಬಿಟ್ರು ಅವ್ರನ್ನ.
ಹ್ಮ್ ಹ್ಮ್
ಅದೇ ರೀತಿಲಿ ತಮಿಳ್ನಾಡು ಮತ್ತೆ ಇನ್ನೊಬ್ರು ಮುಖ್ಯಮಂತ್ರಿ ಆಗ್ಬೇಕಾಯ್ತು, ಶಶಿಕಲಾ, ಅವರು ತೊಂದರೆ ಅನುಭವಿಸಿದ್ರು.
ಹ್ಮ್ ಹ್ಮ್ ಹ್ಮ್
ಕನ್ನಡದಲ್ಲಿ ಒಂದು ಎರಡು ಮೂರು ಜನ ಹೀರೋ ಹೀರೋಯಿನ್ಗಳು ಹೋದ್ರು, ಅದಕ್ಕೆ ಒಂದಲ್ಲ ಒಂದು ಸಮಸ್ಯೆನ ಅನುಭವಿಸಿದ್ರು ಹಂಡ್ರೆಡ್ ಪರ್ಸೆಂಟ್.
ಹ್ಮ್ ಹ್ಮ್
ಹಾಗಾಗಿ ಅಲ್ಲಿ ಪರಪ್ಪನಗರ ಹೆಣ್ಮಕ್ಳು ಲಕ್ ತಂದು ಕೊಡಕ್ಕಲ್ಲ, ಗಂಡು ಮಕ್ಳು ಲಕ್ ತಂದು ಕೊಡುತ್ತೆ ಪಕ್ಕ ಗಂಡು ಮಕ್ಳು.
ಹ್ಮ್ ಹ್ಮ್
ಅಲ್ಲಿ ಏನಾದ್ರು ಅಪ್ಪಿತಪ್ಪಿ ಒಮ್ಮೆ ಹೋದ್ರೆ ಒಮ್ಮೆಗೆ ತೊಂದರೆಗಳಾಗ್ತವೆ, ಒಂದಲ್ಲ ಒಂದು ಸಮಸ್ಯೆಗಳು ಬಂದ್ಬಿಡ್ತವೆ.
ಹ್ಮ್ ಹ್ಮ್.
ಅಂದರೆ ಪರ್ಸ್ನಲ್ ಲೈಫ್ ಅವರೇ ಡಿಸ್ಟರ್ಬ್ ಆಗೋ ಥರ ಆಗುತ್ತೆ.